ವಿಶ್ವ ಮಟ್ಟದಲ್ಲಿ ಬೌದ್ಧ ಧರ್ಮದ ಅನುಸರಣೆ ಇದ್ದು, ನಮ್ಮಲ್ಲಿಯೂ ಬುದ್ಧನ ಆದರ್ಶಗಳು ಅವಶ್ಯವಾಗಿವೆ ಎಂದು ತಹಸೀಲ್ದಾರ್ ಸೌಮ್ಯ ತಿಳಿಸಿದರು. ಪಟ್ಟಣದ ಡಿ. ದೇವರಾಜು ಅರಸು ಭವನದ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಆಶ್ರಯದಲ್ಲಿ ನಡೆದ ಬುದ್ಧ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಗೌತಮ ಬುದ್ಧ ತನ್ನ ಚಿಕ್ಕ ವಯಸ್ಸಿಗೆ ಪ್ರಪಂಚಾದ್ಯಂತ ಪ್ರವಾಸ ಮಾಡಿ ಗುರು ಹಿರಿಯರ ಮಾರ್ಗದರ್ಶನ ಪಡೆದು ನಂತರ ಅರಳಿ ಮರದ ಕೆಳಗೆ ಕುಳಿತು ತಪಸ್ಸು ಮಾಡಿ ಜ್ಞಾನ ದೀಕ್ಷೆ ಪಡೆದರು. ನಂತರ ತನ್ನ ಜ್ಞಾನವನ್ನು ಇತರರಿಗೆ ಪ್ರಚಾರ ಮಾಡುವ ಸಲುವಾಗಿ ದೇಶಾದ್ಯಂತ ಪರ್ಯಟನೆ ಮಾಡಿದರು. ತಮ್ಮ ಅಪಾರ ಶಿಷ್ಯ ವರ್ಗದ ಮೂಲಕ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡುವಲ್ಲಿ ಯಶಸ್ವಿಯಾದರು ಎಂದು ಹೇಳಿದರು. ಹಿರಿಯ ವಕೀಲ ಬಿ.ಸಿ. ರಾಜೇಶ್ ಮಾತನಾಡಿ, ಬುದ್ಧನ ಮಹಿಮೆ ಇಡೀ ಪ್ರಪಂಚವನ್ನೇ ಆವರಿಸಿದೆ. ಬಾಬಾ ಸಾಹೇಬರ ದಾರಿಯಲ್ಲಿ ಸಾಗೋಣ ಎಂದರು. ದುಮ್ಮಿ ಕೃಷ್ಣ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಇಒ ಪ್ರಕಾಶ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಪುಷ್ಪಲತಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬಸವರಾಜ ಶಿಗ್ಗಾವಿ, ಗ್ರೇಡ್ 2 ತಹಸೀಲ್ದಾರ್ ಸಿ. ಸ್ವಾಮಿ, ಕಂದಾಯ ಇಲಾಖೆ ಸಿಬ್ಬಂದಿ ಉಜ್ವಲ್ ಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯ ಕೃಷ್ಣಯ್ಯ ಇನ್ನಿತರರು ಹಾಜರಿದ್ದರು. News5Kannada ರವಿ ದುಮ್ಮಿ.
ನಾವೆಲ್ಲರೂ ಇವತ್ತು ದುಃಖಕ್ಕೆ ಕಾರಣವಾಗಿರೋದು, ನಮ್ಮೆಲ್ಲರ ದುಃಖಕ್ಕೆ ಕಾರಣವಾಗಿರೋದು ಆಸೆ. ಆಸೆ ಬಿಟ್ಟರೆ ನಿಜವಾಗ್ಲೂ ಮನುಷ್ಯ ಸಂತೋಷವಾಗಿರ್ಬೋದು ಅನ್ನೋದನ್ನ ಸಾರಿದವರು ನಮ್ಮ ಗೌತಮ ಬುದ್ಧರು. ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ನಾವು ಒಂದು ಮಾದರಿಯಾಗಿ ಗೌತಮ ಬುದ್ಧರನ್ನ ಅನುಯಾಯಿ ತರನೇ ನಾವು ಒಂದು ಜೀವನ ಮಾಡಿದ್ರೆ ನಮಗೊಂದು ಮೋಕ್ಷ ಸಿಗುತ್ತೆ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ನಾವು ಬರೀ ಕೇವಲ ಒಂದು ಪ್ರತ್ಯೇಕ ಧರ್ಮವಾಗಿ ಸ್ಥಾಪನೆ ಆಗಿದ್ದು ಬೌದ್ಧ ಧರ್ಮ. ಇನ್ನೂ ಹೆಚ್ಚಿನ ಮಾಹಿತಿಗೆ ನಳಂದ ಯೂನಿವರ್ಸಿಟಿ ಅಂತ ಇತ್ತು ಅವಾಗ. ಬೌದ್ಧಿಸಂನ ಕಲಿಯೋದಕ್ಕೋಸ್ಕರ ನಳಂದ ಯೂನಿವರ್ಸಿಟಿಗೆ ಬೇರೆ ಬೇರೆ ರಾಷ್ಟ್ರಗಳಿಂದ ಬರೋರು. ಮತ್ತೆ ಬೌದ್ಧ ಧರ್ಮ ಕೇವಲ ನಮ್ಮ ಇಂಡಿಯಾಕ್ಕೆ ಮಾತ್ರ ಸೀಮಿತವಾಗಿಲ್ಲ. ನಮ್ಮ ಸೌತ್ ಈಸ್ಟ್ ಏಷ್ಯಾದಲ್ಲಿ ಏನೇನಿದೆ ಆ ಎಲ್ಲಾ ದೇಶಗಳಲ್ಲೂ ಕೂಡ ಬೌದ್ಧ ಧರ್ಮ ತುಂಬಾ ಮುಂಚೂಣಿಯಲ್ಲಿದೆ. ಇನ್ನಷ್ಟು ಜ್ಞಾನನ ನಾವು ಮುಂದಿನ ದಿನಗಳಲ್ಲಿ ಬೌದ್ಧ ಧರ್ಮನ ಆಚರಣೆ ಮಾಡೋದ್ರ ಮೂಲಕ, ಬೌದ್ಧ ಜಯಂತಿನ ಆಚರಣೆ ಮಾಡೋದ್ರ ಮೂಲಕ ನಾವು ಇನ್ನಷ್ಟು ಬೌದ್ಧ ಧರ್ಮಕ್ಕೆ ಪ್ರೇರಿತರಾಗಿ ಬೌದ್ಧ ಧರ್ಮನ ಕೆಲವು ಟೀಚಿಂಗ್ಸ್ಗಳನ್ನ ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ತಮ್ಮೆಲ್ಲರಲ್ಲೂ ಕೂಡ ನನ್ನ ಮಾತನ್ನು ಮುಗಿಸ್ತೀನಿ.